HD Kumaraswamy ಅವರು ಸುದ್ದಿಗೋಷ್ಠಿ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ಅವರ ಮೂಗಿನಲ್ಲಿ ರಕ್ತಸ್ರಾವ ಉಂಟಾಗುತ್ತೆ. ಆ ರಕ್ತಸ್ರಾವವನ್ನು ಎಷ್ಟೇ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಕೂಡ HD Kumaraswamy ಅವರ ಮೂಗಿನಿಂದ ನಿರಂತರವಾಗಿ ರಕ್ತಸ್ರಾವ ಆಗ್ತಾ ಇರುತ್ತೆ. ಹೀಗಾಗಿ ಅವರನ್ನ ಈಗಾಗಲೇ ಅಪೋಲೋ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. ಸುದ್ದಿಗೋಷ್ಠಿ ನಡೆಸ್ತಾ ಇದ್ರು, ಆ ಸಂದರ್ಭದಲ್ಲೇ ರಕ್ತಸ್ರಾವ ಆಗುತ್ತೆ. ಹೀಗಾಗಿ ಅರ್ಧಕ್ಕೆ ಮಾತನ್ನ ನಿಲ್ಲಿಸಿ ಆಸ್ಪತ್ರೆಗೆ ತೆರಳಿದ್ರು. HD Kumaraswamy ಅವರನ್ನ ಅವರ ಪುತ್ರ ಹಾಗೂ ಆಪ್ತರು ಕರ್ಕೊಂಡು ಹೋದ್ರು. ಜಯನಗರ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಮೂಗಿನ ರಕ್ತಸ್ರಾವ ಈಗ ನಿಂತಿದೆ ಅಂತ ವೈದ್ಯರು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಚಿಕಿತ್ಸೆ ಮುಂದುವರೆದಿದೆ. ಸದ್ಯಕ್ಕೆ ಮೂಗಿನಿಂದ ರಕ್ತಸ್ರಾವ ಆಗ್ತಾ ಇತ್ತಲ್ಲ, ಅದು ಈಗ ಸ್ಟಾಪ್ ಆಗಿದೆ. ಯಾವುದೇ ಆತಂಕ ಪಡೋ ಹಾಗಿಲ್ಲ, ರಕ್ತಸ್ರಾವ ನಿಂತಿದೆ. ಅವರು ರಕ್ತ ಹೆಪ್ಪುಗಟ್ಟುವಿಕೆ ತಡೆಯೋದಕ್ಕೆ ಅಂತ ಬ್ಲಡ್ ಥಿನ್ನರನ್ನ ಬಳಸ್ತಾ ಇದ್ರು. ಹಾಗಾಗಿ ಇದರಿಂದ ಈ ರೀತಿ ಆಗಿದೆ. ಇದೇನು ಮೊದಲನೇ ಬಾರಿ ಅಲ್ಲ, ಎರಡನೇ ಬಾರಿ ಅಂತ ಕೂಡ ಹೇಳಿದ್ದಾರೆ. ಲಂಡನ್ಗೆ ಹೋಗಿದ್ದ ವೇಳೆ ಕೂಡ ಇದೇ ರೀತಿ ಆಗಿತ್ತು ಅನ್ನುವಂತಹ ಮಾಹಿತಿಯನ್ನು ಕೂಡ ವೈದ್ಯರು ಕೊಟ್ಟಿದ್ದಾರೆ.
CT scan ನಮ್ಮ ಸ್ಕ್ಯಾನಿಂಗ್ ಎಲ್ಲ ಮಾಡೋದಿದೆ. ಬಟ್ ಆರಾಮಾಗಿದ್ದಾರೆ, ಕಾಫಿ ಕುಡಿತಾ ಇದ್ದಾರೆ, ಆರಾಮಾಗಿದ್ದಾರೆ. ಯಾರು ಕೂಡ ಗಾಬರಿ ಪಡ್ಕೊಳ್ತಕ್ಕಂಥದ್ದು ಖಂಡಿತ ಇಲ್ಲ. Thank you. ಸಾಕು ಬಿಡಿ ಸರ್, ಸಾಕು.
ಎಸ್ ವಿಜಯೇಂದ್ರ ಅವರು ಕೂಡ ಹೋಗಿ ನೋಡ್ಕೊಂಡು ಮಾತನಾಡ್ಸ್ಕೊಂಡು ಬಂದಿದ್ದಾರೆ. HD Kumaraswamy ಅವರನ್ನ ಕಾಫಿ ಕುಡಿತಿದ್ದಾರೆ. ಓಕೆ, ಈಗ ರಕ್ತಸ್ರಾವ ಕೂಡ ನಿಂತಿದೆ ಅನ್ನುವಂಥ ಮಾಹಿತಿಯನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕೂಡ ಕೊಟ್ಟರು. ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ರು HD Kumaraswamy ಅವರು. ಅಂದ್ರೆ ಬಿಜೆಪಿ ಜೆಡಿಎಸ್ನಿಂದ ಅಹೋರಾತ್ರಿ ಧರಣಿ ಆಯಿತು, ಬಳಿಕ ಈಗ ಹೋರಾಟ ಮಾಡೋದಕ್ಕೆ, ಪಾದಯಾತ್ರೆ ಮಾಡೋದಕ್ಕೆ ಅಂತ ಒಂದಷ್ಟು ರೂಪುರೇಷೆಯನ್ನ ಮಾಡಲಾಗಿದೆ. ಅದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು HD Kumaraswamy ಅವರು. ಅದೇ ಸಂದರ್ಭದಲ್ಲಿ ಮೂಗಿನಿಂದ ರಕ್ತಸ್ರಾವ ಆಗ್ತಾ ಇರುತ್ತೆ. ಕರ್ಚೀಫ್ ತೆಗೆದುಕೊಂಡು ಎಷ್ಟೇ ರಕ್ತಸ್ರಾವ ಆಗ್ತಾ ಇರೋದನ್ನ ಸ್ಟಾಪ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಅನ್ಕಂಟ್ರೋಲೇಬಲ್ ಆ ರೀತಿಯಾಗಿ ರಕ್ತ ಬರ್ತಾ ಇರುತ್ತೆ. ಆಗ ಅವರನ್ನ ಆಸ್ಪತ್ರೆಗೆ ಕೂಡ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಈಗ ರಕ್ತಸ್ರಾವ ನಿಂತಿದೆಯಂತೆ, ವೈದ್ಯರು ಕೂಡ ಭಯ ಪಡೋ ಅಗತ್ಯ ಇಲ್ಲ ಅನ್ನುವಂಥ ಮಾಹಿತಿಯನ್ನ ಕೊಟ್ಟಿದ್ದಾರೆ.